ಹಾಯ್ ಎಲ್ರಿಗೂ ನಮಸ್ಕಾರ. Welcome welcome back to Shashikala Umakanth YouTube channel. So yes, ಇವತ್ತು ಬುಧವಾರ. ಚಾರು ಫುಲ್ ಅರ್ತಾ ಇದ್ದಾಳೆ, ಡಿಸ್ಟರ್ಬ್ ಮಾಡ್ತಿದ್ದಾಳೆ, Video ಮಾಡೋಕ್ಕೆ ಬಿಡ್ತಾ ಇಲ್ಲ. ಆ್ಯಕ್ಚುಲಿ ಏನಂದರೆ ನಾನು ಟೂ ಡೇಸ್ ಆಯಿತು ಅನಿಸುತ್ತೆ Video ಮಾಡಿ, ತ್ರೀ ಡೇಸೇ ಆಗಿದೆ ಕರೆಕ್ಟು. ಏ ಚಾರು ಸುಮ್ಮನೆ ಇರು, ಯಾಕೆ? ಸೊ ಏನಂದರೆ ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ವ, ಸೊ ಹಾಗಾಗಿ ರೆಸ್ಟ್ ಮಾಡ್ತಾಯಿದ್ದೆ. ಸೊ ನನ್ನ ಹಸ್ಬೆಂಡ್ Video ಎಲ್ಲ ಏನು ಮಾಡೋಕ್ಕೆ ಹೋಗ್ಬೇಡ, ಆರಾಮಾಗಿ ಎರಡು ದಿನ ರೆಸ್ಟ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಅವ್ರು ಬೇಡ ಅಂತ ಹೇಳಿದ್ರಲ್ಲ ಅಂತ ಹೇಳಿ ನಾನು ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಫುಲ್ ರೆಸ್ಟ್ ಮಾಡ್ತಾಯಿದ್ದೆ, ಅದಕ್ಕೆ Video ಎಲ್ಲ ಏನೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವತ್ತು ಕೂಡ Video ಮಾಡಲ್ಲ ಅಂತ ಅಂದ್ಕೊಂಡಿದ್ದಾರೆ ಅವರು, ಬಟ್ ನಾನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವ್ರು ಹೋದರು, ಶಾಪ್ಗೆ ಹೋದರು. ನಾನು ಸ್ವಲ್ಪ ಹೇಳೋದು ಲೇಟ್ ಆಗ್ತಾಯಿದೆ, ಏನಕ್ಕಂದರೆ ಸ್ವಲ್ಪ ಕಾಲೆಲ್ಲ ನೋವು ಬರುತ್ತಲ್ವ, ಸೊ ಹಾಗಾಗಿ ನೈಟೆಲ್ಲ ನಿದ್ದೆ ಆಗಲ್ಲ, ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಬೇಗ ಹೇಳ್ತಾ ಇದ್ದೀನಿ ಇವಾಗ. ಆ್ಯಂಡ್ ಟಿಫನ್ನು ಪಲಾವ್ ಮಾಡಿದ್ದಾರೆ, ಮಾಡಿಟ್ಬಿಟ್ಟು ತಿನ್ಕೊಂಡು ಹೋಗಿದ್ದಾರೆ. ಸೊ ತಿನ್ನೋಣ ಅಂತ ನಾನು ಇವಾಗ ಕೂತ್ಕೊಂಡೆ. ನಾನು ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ, ಅಂದರೆ ಬ್ರಷ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಆ್ಯಂಡ್ ಫಸ್ಟು ಟಿಫನ್ ಮಾಡ್ಕೊಳ್ಳೋಣ, ಆ್ಯಂಡ್ ಅದಾದಮೇಲೆ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡೆ. Because ಇವಾಗ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ, ಅದಕ್ಕೆ ಫಸ್ಟು ಫ್ರೆಶ್ ಅಪ್ ಆಗಿಬಿಡ ಫಸ್ಟು ಟಿಫನ್ ಮಾಡೋಣ ಅಂತೇಳಿ ಟಿಫನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಾಂಬಾರಿಗೆ ಕಡಲೆಕಾಳು ಉನಿ ಹಾಕಿದ್ದಾರೆ ಅವರೇ, ಕಡಲೆಕಾಳು ಸಾಂಬಾರು ಮಾಡು ಅಂತ ಹೇಳಿ ಉನಿ ಹಾಕ್ಬಿಟ್ಟು ಹೋಗಿದ್ದಾರೆ. ಸೊ ಟಿಫನ್ ಮಾಡಿಕೊಂಡು ಆ್ಯಂಡ್ ಅದಾದಮೇಲೆ ಸ್ವಲ್ಪ ಬಟ್ಟೆಗಳಿದೆ, ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ, because ನಾನು ತ್ರೀ ಡೇಸ್ ಆಯಿತು ಬಟ್ಟೆಗಳೆಲ್ಲ ಏನೂ ವಾಶ್ ಮಾಡಿಲ್ಲ. ಸೊ ಹಾಗಾಗಿ ಬಟ್ಟೆಗಳೆಲ್ಲ ವಾಶ್ ಮಾಡಿ ಆ್ಯಂಡ್ ಫ್ರೆಶ್ ಅಪ್ ಆಗಿ ಬಂದು ಅಡುಗೆ ಮಾಡಬೇಕು. ಅದಕ್ಕೆ ಎನರ್ಜಿ ಬೇಕಲ್ವ, ಅದಕ್ಕೆ ಫಸ್ಟು ಟಿಫನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಯಾ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಇವತ್ತು ನಮ್ಮ ಸಾರ ಎಲ್ಲ ಬೇಜಾರಾಗ್ತಾಯಿದೆ. ಸೊ ಸ್ವಲ್ಪ ಇವತ್ತು ಅವಳಿದ್ರೆ ಸ್ವಲ್ಪ ನನಗೆ ರೆಸ್ಟ್ ಮಾಡೋಕ್ಕೆ ಬಿಡಲ್ಲ, ಆ್ಯಂಡ್ ಬಟ್ಟೆ ವಾಶ್ ಮಾಡೋಕ್ಕೂ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ. ಅವಳ ಜೊತೆ ಆಟ ಆಡ್ಕೊಂಡಿರ್ಬೇಕು, ಆ ಥರ ಮಾಡ್ತಾಳೆ. ಮಲ್ಕೋತಾಳೆ ನಾನಿದ್ದರೆ, ಒಂದೊಂದು ಟೈಮ್ ಆಟ ಆಡ್ತಾ ಇರ್ತಾಳೆ, ನನಗೆ ನೀಟಾಗಿ ರೆಸ್ಟ್ ಮಾಡೋಕ್ಕೆ ಬಿಡಲ್ಲ, ರೆಸ್ಟ್ ಮಾಡೋಕ್ಕೆ ಬಿಡಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರು ಕರ್ಕೊಂಡು ಹೊಂಟೋದ್ರು, ಬೇಡ ನೀನು ಆರಾಮಾಗಿ ರೆಸ್ಟ್ ಮಾಡು, ಅವಳು ತೊಂದರೆ ಕೊಡ್ತಾಳೆ ಅಂತ ಹೇಳಿ. ಸೊ ಅದಕ್ಕೆ ಅವ್ರು ಮಧ್ಯಾಹ್ನ ಬರ್ತಾರಲ್ಲ, ಅವಾಗ ಕರ್ಕೊಂಡು ಬರ್ತಾರೆ. ಅಲ್ಲಿವರೆಗೂ ಎಲ್ಲ ಕೆಲಸನೂ ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ ನನಗೆ, ಸ್ವಲ್ಪ ಆರಾಮಾಗಿದೆ. ಹಾಗಾಗಿ ಇವತ್ತು ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಯಾ ಮತ್ತು ನಾನು ಟಿಫನ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ ಗೈಸ್, ಬಾಯ್. ಸೊ ಎಸ್, ಮಧ್ಯಾಹ್ನ ಆಯಿತು, ಬಟ್ಟೆ ಎಲ್ಲ ವಾಶ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆದೆ. ಸೊ ಮಧ್ಯಾಹ್ನ ಆಯ್ತಲ್ಲ, ಆ್ಯಂಡ್ ಇವರು ಬಂದರು ಊಟಕ್ಕೆ. ನಾನು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ದೆ, ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸೊ ಗೈಸ್ ನೋಡಿ, ಮೊನ್ನೆ ಲಾಗಲ್ಲನ್ನು ತೋರಿಸಿದೆ ನನ್ನ ನೇಲ್ಸು ಆಗಲೇ ಕಟ್ಟಾಗೋಯ್ತು. ಬಟ್ಟೆ ವಾಶ್ ಮಾಡಿದ್ರೆ ಮುಗೀತು, ಕಟ್ಟಾಗ್ಬಿಡುತ್ತೆ. ಆ್ಯಂಡ್ ಸಾಂಬಾರು, ಸೊ ಅವರು ಬಂದ್ರಲ್ಲ, ಅದಕ್ಕೆ ಒಟ್ಟಿಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು, ಮಸಾಲೆ ಹಾಕ್ಕೊಟ್ರು. ನಾನು ಕೂಡ ಕ್ವಿಕ್ಕಾಗಿ ಸಾಂಬಾರು ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಆಗಿದೆ ಎಲ್ಲ. ಸೊ ಒಂದು ಎರಡು ಮೂರು ವಿಸಿಲ್ ಕೂಗಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಅವರು ಒಟ್ಟಿಗೆ ಇಬ್ಬರು ಊಟ ಮಾಡ್ಕೊಂಡು ಶಾಪ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾನು ಮನೇಲೇ ಇದ್ನಲ್ಲ, ಮಳೆ ಬರ್ತಾ ಇದೆ. ಏನಂದರೆ ಬಟ್ಟೆ ಒಗ್ದೆ ಇವತ್ತು, ಬಿಸಿಲಿದೆ, ಹಾರಾಕ್ಬಿಡೋಣ ಅಂತ. ನಾನು ಬಟ್ಟೆ ಒಗ್ದಿದ್ದು ನೋಡಿ ಮಳೆ ಬಂದೇ ಬಿಡ್ತು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಶಾಪ್ಗೆ ಹೋಗೋಣ ಅಂದ್ಕೊಂಡೆ, because ಬೆಳಗ್ಗೆಯಿಂದ ಮನೇಲೇ ಇದ್ದೀನಲ್ವ, ಫೋನಲ್ಲಿ ಆಲ್ರೆಡಿ ಫುಲ್ ನನ್ನ ನೆಟ್ಟೆಲ್ಲ ಖಾಲಿನೇ ಆಗೋಯ್ತು ವೀಡಿಯೋಸ್ ನೋಡಿ ನೋಡಿ. ಆ್ಯಂಡ್ ಡೈಲಿ ರೀಚಾರ್ಜ್ ಮಾಡ್ಕೊಳ್ಳೋಕ್ಕಾಗಲ್ಲ, ಮನ್ ಅಂಗಡಿಲಾದರೆ ವೈಫೈ ಇದೆ, ಸೊ ಆರಾಮಾಗಿ ನೋಡ್ಕೊಂಡು ಕುತ್ಕೋಬೋದು. ಆ್ಯಂಡ್ ಇವಾಗ ಸ್ವಲ್ಪ ಕೆಲಸಗಳು ಇದೆ, ಇವಾಗೆಲ್ಲ ಕಾಲೇಜ್ ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಹಂಗಾಗಿ ಸೊ ಅದಕ್ಕೆ ಶಾಪ್ಗೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಕ್ವಿಕ್ಕಾಗಿ ಅಡುಗೆ ಮಾಡಿಬಿಟ್ಟು ಇವಾಗ ಜಸ್ಟು ಬಂದರು ಅವರು, ಬೇಗ ಬೇಗ ಇಬ್ಬರು ಸೇರ್ಕೊಂಡು ಬೇಗ ಮಾಡಿಬಿಟ್ವಿ. ಸೊ ಇನ್ನು ಒಂದೆರಡು ಕೂಗ್ ಕೂಗಿದ್ರೆ ಸಾಂಬಾರು ರೆಡಿನೇ ಆಗಿಬಿಡುತ್ತೆ. ನಮ್ಮ ಸಾರ ಎಲ್ಲಿ ಅವಳು? ಏಯ್ ಸಾರಾ ಹುಡ್ಕಾಡ್ತಾ ಇದ್ದಾಳೆ, ಮಳೆ ನೋಡ್ತಾ ಇದ್ದಾಳೆ ಈಚೆಗಡೆ ನಿಂತ್ಕೊಂಡು. ಅವಳು ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾಳೆ ಅಂದರೆ ಹೋಗ್ಬಿಡೋಣ ಅಂತ ಅವಳಿಗೆ. ಅವಳಿಗೆ ಮಳೇಲಿ ನೆನೆಯೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ನೀರಂದರೆ ಇಷ್ಟ ಅವಳಿಗೆ. ಮಳೆ ಎಲ್ಲ ನಿಂತ ಮೇಲೆ ಹೋಗ್ಬಿಟ್ಟು ಟೆರಸ್ ಮೇಲೆ ಮಲ್ಕೊಬಿಡ್ತಾಳೆ ನೀರ ಹತ್ರನೇ. ಸೊ ಎಸ್, ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಇವಾಗ ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಎಷ್ಟು ಕ್ವಿಕ್ಕಾಗಿ ಅಡುಗೆ ಮಾಡಿ ಊಟನೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಯಾ ಗೈಸ್, ಊಟ ಮಾಡಬೇಕಾದ್ರೆ ನಾನು ಮರ್ತೇ ಬಿಟ್ಟಿದ್ದೀನಿ ಲಾಗ್ ಮಾಡ್ತಾ ಇರೋದು. ಅದೇ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ರೆ, ಈಗ ನಾನು ಒಂದು ತ್ರೀ ಡೇಸ್ ಆಯ್ತಲ್ವ ಲಾಗ್ ಮಾಡಿ, ಸೊ ಈ ಥರ ಗ್ಯಾಪ್ ಕೊಟ್ಟರೆ ಮರ್ತೇ ಹೋಗುತ್ತೆ ಲಾಗ್ ಮಾಡೋದಕ್ಕೆ. ನೋಡಿ ಹೆಂಗೆ ಕೂತಿದ್ದಾಳೆ ಈಚೆಗಡೆ, ಒಂದು ರೌಂಡ್ ಆಟ ಆಡ್ಕೊಂಡು ಬಂದಿದ್ದಾಳೆ, ಮಳೆ ಎಲ್ಲ ಬಂದಿದೆಯಲ್ಲ. ಪ್ಲಸ್ ನಮ್ಮ ಶಾರು ಇಲ್ಲೇ ಮಲಗಿದ್ದಾಳೆ. ಅವಳು ಬರ್ತಾಳೆ ಮೈ ಮೇಲೆ ಎಗ್ರೋದಕ್ಕೆ, ಬಟ್ ಅಲ್ಲಿ ನೋಡಿ ಹಾಗೆ ಬರ್ತಾಳೆ ಎತ್ಕೊ ಎತ್ಕೊ ಅಂತ. ಬಟ್ ಏನಂದರೆ ವೈಟ್ ಹಾಕಿದ್ದೀನಿ, ವೈಟ್ ಕಲರ್ ಇದೆ, ಲೈಟ್ ಕಲರು, ಸೊ ಗಲೀಜಾಗ್ಬಿಡುತ್ತೆ.
ಇವಾಗ ನೋಡಿ ಹರ್ಚ್ಕೋತಾಳೆ ನಾವು ಹೋಗ್ತಾ ಇದ್ದೀವಿ ಅಂತ. ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ, ವೆದರು. ಮಳೆ ಬಂದು ನಿಂತಿದೆಯಲ್ಲ ಕಂದ. ಏನಾದರೂ ಎತ್ಕೋಬೇಕಿತ್ತಾ? ಏನಿಲ್ವಾ? ಕ್ಲೋಸ್ ಮಾಡ್ತಾ ಇದ್ದಾರೆ, ಬನ್ನಿ ಹೊರಡೋಣ. ನನ್ನ ವಾಯ್ಸ್ ಕೂಡ ಇವಾಗ ಸ್ವಲ್ಪ ಡಲ್ ಆಗಿಬಿಟ್ಟಿದೆ, ವಾಯ್ಸೇ ಬರ್ತಾ ಇಲ್ಲ. ಸೊ ಯಾ ಒಂದೆರಡು ದಿನ ಮತ್ತೆ ಪಿಕಪ್ ಆಗ್ತೀನಿ. ಸೊ ಬನ್ನಿ ಶಾಪ್ ಹತ್ರ ಹೋಗೋಣ, ಆ್ಯಂಡ್ ಅಲ್ಲಿ ಸಿಗ್ತೀನಿ. ಅಲ್ಲಿ ಅವಳು ಅವಳು ಎತ್ಕೋ ಅಂತ ಬೈತಾ ಇರೋದು, ಬಿಟ್ಬಿಟ್ಟು ಹೊಂಟೋಗ್ತಾರೆ ಅಂತ ಭಯ, ಎತ್ಕೋ ಎತ್ಕೋ ಅಂತ ಬೈತಾ ಇದ್ದಾಳೆ ಅಷ್ಟೇ. ಇವಾಗ ನೋಡಿ ಅಷ್ಟೇ. ಈಗ ನಮ್ಮ ಚಾರು ಸ್ಟಾರ್ಟ್ ಮಾಡ್ತಾಳೆ. ಸಾರಾ
ನಡಿ ನಡಿ ಬಾಯ್.
ಇವಾಗ ಚಾರು ಸ್ಟಾರ್ಟ್ ಮಾಡ್ತಾಳೆ. ನಿದ್ದೆ. ಸಾರಮ್ಮ, ಸಾರಾ ಹೋಗೋಣ, ಎದ್ದೋಳು, ಹೋಗೋಣ ಹೋಗೋಣ ಹೋಗೋಣ, ಎದ್ದೋಳು.
ಸರ ಹೋಯ್ತಾನೆ.
ಬಾಯ್, ಹೋಗ್ತೀವಿ ನಾವು, ಮಲ್ಕೋ ನೀನು, ಹೋಗ್ತೀವಿ ನಾವು,
ಬಾಯ್.
ಬಾಯ್ ಬಾಯ್
ಬೇಕಾ?
ಸರ ಬಾಯ್. ಹೋಗು ಬೇಡ, ಹೋಗು ಬೇಡ ನೀನು. ಹ್ಞೂ ಹ್ಞೂ ಹತ್ತು, ಎಲ್ಲೆಲ್ಲಿ ಹತ್ತಿ ಹತ್ತು.
ನನ್ನ ನೋಡ್ಕೊಂಡ್ರೆ
ಚಿಂಗ ನೋಡಿ ಎಷ್ಟು ಬುದ್ಧಿ ಅವಳಿಗೆ. ಹೋಗ್ತೀವಿ ಅಂದರೆ ಬರ್ತಾಳೆ, ಕೂಗಿದ್ರೆ ಬರಲ್ಲ.
ಬಾ ಬಾ
ಹೋಗಲ್ಲಿಗೆ ಹೋಗಲ್ಲಿಗೆ, ಹೋಗು ಬೇಗ.
ಬಾ. ಅವಳಲ್ಲೇ ಮಲ್ಕೊಳ್ಳೋದು,
ಹ್ಞೂ
ಪ್ರಿಂಟ್ರ್ ಮೇಲೆ ಮಲ್ಕೊತಾಳೆ.
ಪ್ರಿಂಟ್ರ್ ಮೇಲೆ ಮಲ್ಕೊಳ್ಳೋದು ಬೆಚ್ಚಗಾಗುತ್ತೆ ಅದು, ಸ್ವಲ್ಪ ಬಿಸಿ ಇರುತ್ತಲ್ವ ಕಂದ. ಮತ್ತೇನಕ್ಕೆ ಅದ್ರ ಮೇಲೆ ಮಲ್ಕೊಳ್ತಾಳೆ ಅವಳು.
ಹಾ, ನೀಟಾಗಿ ನೈಸ್ ಐತೆ.
ಕ್ಯಾರೆಟ್ ತಿಂತಾ ಇದ್ದಾಳೆ, ಅವಳಿಗೆ ತಗೊಂಡು ಬಂದ್ಬಿಡ್ತೀವಿ. ಸೊ ತಿನ್ಕೊಂಡು ಮನ್ಗಿರ್ತಾಳೆ. ಸಾರಮ್ಮ ಕೊಡ್ತೀಯ ನನಗೆ? ಕಿತ್ಕೊಳಕ್ಕೆ ಹೋದ್ರೆ ಮುಗೀತು ನನ್ನ ಕತೆ, ಕಚ್ಚಾಕ್ಬಿಡ್ತಾಳೆ. ಸೊ ಗೈಸ್ ಮನೆಗೆ ಬಂದ್ವಿ. ನೋಡಿ ಹೆಂಗಾಡ್ತಾ ಇದ್ದಾಳೆ, ಫುಲ್ ಮಳೆ ಬರ್ತಾ ಇದೆ ಈಚೆ, ಅದಕ್ಕೆ ಅವಳನ್ನು ಒಳಗಡೆ ಕರ್ಕೊ ಬಂದ್ಬಿಟ್ವಿ. ಚಾರು ಯಾಕವ? ಹಾಂ ಎಲ್ಲ ಎದೊಳ್ತೀನಿ ಬಿಡು, ಆಯಿತು. ಅಲ್ಲಿ ನೋಡಿ ಅವಳೊಬ್ಳು ಹತ್ತಾ ಇದ್ದಾಳೆ, ಇವಳನ್ನ ಎತ್ಕೊಂಡ್ರೆ ಅವಳಿಗೆ ಕಷ್ಟ. ಏನು ಮಾಡೋಣ ಇವರು? ಹಾಂ ಏನು ಮಾಡೋಣ ಇವ್ರಿಗೆ? ನೋಡಿ ಬಿಡು ಅವಳನ್ನ ಅಂತ ಇದ್ದಾಳೆ ಅವಳು. ಸಾರಾ ಏನಕ್ಕೆ? ಹಾಂ ಏನಕ್ಕೆ? ಇಬ್ರಿಗೂ ಆಗಲ್ಲ, ಕಚ್ಚಾಡ್ತಾರೆ ಇಬ್ರು.
ಚಡ್ಡಿ ಹಾಕ್ಬೇಕು.
ಏ ಚಾರು ಬಾ, ಫುಲ್ಲು ಮಳೆ ಬರ್ತಾ ಇದೆ, ಜೋರ್ ಮಳೆ. ಬವ್ವ ಆಯಿತು, ಬವ್ವ ನೀನು ಮೇಲೆ ಬಾರವ್ವ, ಬವ್ವ ಬಾಯ್ಲಿ, ಹತ್ತು ಮೇಲೆ, ಹತ್ತು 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 ಹತ್ತು. ಅಲ್ಲಿ ನೋಡಲ್ಲಿ ನೋಡಲ್ಲಿ ರಿಬ್ಬನ್ ಅಲ್ಲಿ ನೋಡಿ ಹೆಂಗಾಡ್ತಾರೆ ಇಬ್ರು. ಹಾಂ ಹಾಂ ಏನ
ಹಣ್ಣು
ಅಣ್ಣ ಇಲ್ಲಿ ಬೇಡ, ಇಲ್ಲಿ ರಿಬ್ಬನ್ ನೋಡಿ ನಂದು ಹೆಂಗೆ ಮಾಡಿದ್ರು, ಏನು ಉಳ್ಸಲ್ಲ.
ಹಾಂ
ಇಬ್ರು ಕೈಲಿ ಬಿಟ್ರೆ ಏನು ಉಳ್ಸಲ್ಲ ಇಬ್ರು.
ಇಳಿ ಕೆಳಕ್ಕೆ.
ಏಯ್ ಚಾರು, ಏನಕ್ಕೆ ಕಳ್ಳಿ ಥರ ಬಂದು ಕುತ್ಕೋತಾಳೆ, ಕಳ್ಳಿ ಥರ ಬಂದು ಕುತ್ಕೋತಾಳೆ. ಕೊಡು ಕೊಡು ಚಾರು, ಇಲ್ಲಿ ಕೊಡು, ಕೊಡೆ, ಏನಕ್ಕೆ ಕೊಡು, ಬಿಡು, ಬೇಡ, ಇಬ್ರಿಗೂ ಕೊಡಲ್ಲ ನಾನು, ಇಬ್ರಿಗೂ ಕೊಡಲ್ಲ. ಅವಳು ಕೆಳಗಡೆ ಹತ್ತವಳೆ, ಏನು ಗತಿ ಮಾಡಿದ್ದಾರೆ ಅವರು ರಿಬ್ಬನ್ನ. ಇರಪ್ಪ ಇಳಿತೀನಿ. ಏ ಬವ್ವ ಈಚೆಗೆ ಕೆಳಗೆ ಬವ್ವ. ಅಯ್ಯೋ ಯಪ್ಪ, ಇಬ್ರು ಹಿಡಿಯೋಕ್ಕಾಗಲ್ಲ ಕಣಪ್ಪ. ಈ ಮಳೆ ಯಾಕಾದ್ರೂ ಬರುತ್ತೋ, ಚಾರನ್ನ ಒಳಗಡೆ ಯಾಕಾದ್ರೂ ಬಿಡ್ತೀವೋ ಅನ್ನಂಗೆ ಆಗೈತೆ ನೋಡಿ. ಒಂಚೂರಲ್ಲಿ ಹೆಂಗೆ ಆಡ್ತವೆ ಇಬ್ರು ನೋಡಿ, ಎಷ್ಟು ಕಚ್ಚಾಡ್ತಾರೆ ನೋಡಿ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ, ಹತ್ತು ಗಂಟೆ ಆಗಿಲ್ಲ, ಒಂಬತ್ತು ಗಂಟೆ ಆಗಿದೆ ಅಲ್ವಾ, ಒಂಬತ್ತು ಗಂಟೆ ಆಯಿತು. ಸೊ ಊಟ ಮಾಡಿಬಿಟ್ಟು ಮಲ್ಕೊಬಿಡೋಣ, ಇನ್ನೇನು ಮಳೆ ಬರ್ತಾ ಇದೆ. ಅಯ್ಯೋ ಹೆಂಗಾಡ್ತಾರೆ ಅವ್ರಿಗೆ, ಮಳೆ ಬರ್ತಾ ಇದೆ. ನಮ್ಮ ಚಾರು ಒಳಗಡೆನೆ ಹತ್ತು ಮೇಲೆ ಹತ್ತಮ್ಮ. ನಮ್ಮ ಚಾರುನ ಈಚೆನೆ ಕಟ್ಟಾಕ್ತಾ ಇದ್ದೀವಿ, ಬಟ್ ಇನ್ನು ಮಳೆಗಾಲ ಸ್ಟಾರ್ಟ್ ಆಯ್ತು, ಇನ್ನು ಈಚೆ ಇಲ್ಲ ಅವಳು, ಇನ್ನು ಒಳಗಡೆನೆ ಬರಬೇಕು. ಹತ್ತೆ ಮೇಲೆ ರೀ ಚಾರುನ್ ಕರಿ,
ಚಾರ ಬಾ, ಹತ್ತು ಕಾಲ್ ತೆಗೆ ನೀನು, ಅವಳು ಬರೋಕೆ ಜಾಗ ಕೊಡ. ಹತ್ತೆ ಹತ್ತು
ಹತ್ತಮ್ಮ, ಹತ್ತು ಚಾರು, ಹತ್ತು, ಹಾಂ ಹತ್ತಮ್ಮ ಹತ್ತಮ್ಮ.
ಇರೇ, ಅವಳೆ ಹತ್ತಾಳೆ ಈಗ ನೋಡೆ. ಹಾಂ ಬಾರ ಹತ್ತ.
ಹಾಂ ಬಂದ್ಲು ಚಾರು, ಹತ್ಬಿಡ್ತಾಳೆ. ಸಾರ ಹೆಂಗೆ ಅಂದರೆ ಇನ್ನು ಮಂಚ ಇಳಿದ್ಬಿಟ್ಟು ಹೋಗ್ತಾಳೆ. ನಮ್ಮ ಸಾರ ಏನಂದರೆ ಅವಳಿಗೆ ಹತ್ತಕ್ಕೆ ಅಂತ ಒಂದೇನೋ ಅಲ್ಲಿ ಇಟ್ಟಿದ್ದೀವಿ ಲಗೇಜು, ಅದ್ರ ಮೇಲೆ ಹತ್ತಿ ಅದಾದ್ಮೇಲೆ ಇಲ್ಲಿ ಹತ್ಕೊಂಡು ಬರ್ತಾಳೆ ಅವಳು. ಇಲ್ಲಾಂದರೆ ಒಂದೊಂದ್ಸಲ ಫುಲ್ಲು ಏನಾದರೂ ತಿಂತಾ ಇರ್ತೀವಲ್ವಾ, ಅವಾಗ ಏನು ಮಾಡ್ತೀನಿ, ಲಗೇಜೆಲ್ಲ ಸೈಡ್ಗೆ ಇಟ್ಬಿಡ್ತೀನಿ ಅವಳು ಹತ್ಬಾರ್ದು ಅಂತ. ಅವಾಗ ಫುಲ್ ಮೇಲ್ಗಡೆ ಬಂದು ಕುತ್ಕೊಬಿಡ್ತೀನಿ. ಅವಾಗ ಏನು ಮಾಡ್ತಾಳಂದರೆ ಫುಲ್ಲು ಮೇಡಮು ಫುಲ್ ಹೆಂಗೋ ಕಷ್ಟಪಟ್ಟು ಅವಳೇ ಇಲ್ಲಿಂದನೇ ಹತ್ಕೊಂಡು ಬಂದುಬಿಡ್ತಾಳೆ ಮೇಲ್ಗಡೆ.
ಓಡಾಡ್ತಾಳೆ
ಒಂದೊಂದು ಟೈಮ್ ಮಾತ್ರ, ಯಾವಾಗಲೂ ಬರೋಕ್ಕಾಗಲ್ಲ ನೋಡಿ.
ಮನಿಕ.
ಹಂಗೆ ಹರ್ತಾಳೆ, ಎತ್ಕೋ ಎತ್ಕೋ ಅಂತ ಹರ್ತಾಳೆ. ಇಲ್ಲಿ ನೋಡಿ ನೋಡಿ, ಅವ್ರ ಜೊತೆ ಇದ್ದಾಳಲ್ಲ ಅವರು, ಅದಕ್ಕೆ ಆಗಲ್ಲ ಮೇಡಮ್ಗೆ. ನೋಡಿ ಎಷ್ಟು ಹೊಟ್ಟೆ ಕಿಚ್ಚಿದೆ ನಾಯಿಗಳಿಗೆ ನೋಡಿ. ಅವರು ಅಷ್ಟು ಚೆನ್ನಾಗಿ ಇಬ್ರು ಇದಾರಲ್ಲ ಚಾರು, ಅದಕ್ಕೆ ಇವಳು ಅರ್ಚಾಡ್ತಾ ಇದ್ದಾಳೆ.
ಏನಮ್ಮ ಏನಮ್ಮ ಬೇಗ ಬರ್ತೀಯಾ? ಬರ್ತೀಯಾ? ಬಾ, ಎತ್ಕೋತೀನಿ. ಸೊ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಒಂದು ಸ್ವಲ್ಪ ಹೊತ್ತು ನಮ್ಮ ಮಕ್ಳ ಜೊತೆ ಆರಾಮಾಗಿ ಆಟ ಆಡಿಕೊಂಡು, ಇನ್ನೂ ಟೈಮ್ ಇದೆ, ಬೇಗ ನಿದ್ದೆ ಬರಲ್ಲ. ಸೊ ಒಂಬತ್ತು ಗಂಟೆ ಆಗಿದೆ, ಇನ್ನೊಂದು ಹಾಫ್ ಆನ್ ಅವರ್ ಊಟ ಮಾಡ್ಕೊಂಡು ಮಲ್ಕೋತೀವಿ. ಸೊ ಒಂದು ಹಾಫ್ ಆನ್ ಅವರ್ ಆರಾಮಾಗಿ ಅವರಿಬ್ಬರನ್ನ ಆಟ ಆಡಿಸ್ಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಯಾ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ please like and share, comment ಮಾಡಿ, ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾ, ನೆಕ್ಸ್ಟು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಬಾಯ್.